ಹಾಯ್, ಹಲೋ, ನಮಸ್ಕಾರ. Welcome back to YouTube channel. ನಾವು ಆರಾಮದೀವಿ ನೋಡ್ರಿ, ನೀವು ಆರಾಮದಿರಿ ಅಂದ್ಕೊಂಡು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಬೆಳಗ್ಗೆ ಎದ್ದು ಫ್ರೆಶ್ ಆಗಿ ಸ್ವಲ್ಪ ಟೀ ಕುಡಿದು ಇವತ್ತು ಸ್ವಲ್ಪ ಲೇಟಾಗಿ ಬ್ಲಾಗ್ ಮಾಡಕತ್ತೀನಿ ನೋಡ್ರಿ. ಹಂಗೆ ಇವತ್ತು ಅಮಾಸೆ ಐತಿ, ಸಿಂಪಲ್ಲಾಗಿ ರೆಡಿ ಕಟ್ರಿ. ಇಲ್ಲೇ ನಮ್ಮ ಊರಾಗ ಬೈಲು ಬಸವೇಶ್ವರ ದೇವಸ್ಥಾನಕ್ಕೆ ಹೊಂಟಿದ್ದೆ ನೋಡ್ರಿ. ನಮ್ಮ ಮನೆಯವರು, ನಾವು, ಸಾನು ಅಲ್ಲೇ ಸ್ವಲ್ಪ ಹೋಗಿ ಕಾಟ ಸ್ವಲ್ಪ ಕುಂತು ಈಗ ನೋಡ್ರಿ ನಮ್ಮ ಮನೆಯವ್ರು ದರ್ಶನ ಮಾಡ್ಕೊಳಕತ್ತಾರ. ಹಂಗೆ ನಾನು ಒಳಗಡೆ ಹೋಗಿ ದರ್ಶನ ಅದು ಮಾಡಿಕೊಂಡು, ಅಮಾವಾಸ್ಯೆಗೊಮ್ಮೆ ಹಳ್ಳಿ ಸೈಡೆಲ್ಲ ಬರ್ತಿರ್ತಾರೆ ನೋಡ್ರಿ. ಇಲ್ಲೆಲ್ಲ ನಮ್ಮ ಬಸವಣ್ಣಂದು ಭಾಳ ಚೆನ್ನಾಗಿ ನಡಿತೈತೆ. ಹಂಗೆ ನಾವು ದರ್ಶನ ಅದು ಮಾಡ್ಕೊಂಡು ಕಾಟ ಅಲ್ಲೇ ಸ್ವಲ್ಪ ಕುಂತು ನೋಡ್ರಿ. ಇಲ್ಲಿ ನಮ್ಮ ಸಾನು ನೋಡಿ ಎಷ್ಟು ನೀಟಾಗಿ ಮಾಡಕತ್ತಾಳ್ರಿ. ಅಲ್ಲೇ ತೀರ್ಥ ಸ್ವಲ್ಪ ಹಾಕೋರಿಲ್ಲ ಅಂತ ನಾನು ಅವ್ರಿಗೆ ತೀರ್ಥ ಅದೆಲ್ಲ ಕೊಟ್ಟೆ. ಸ್ವಲ್ಪ ಯಾವುದೇ ದೇವಸ್ಥಾನಕ್ಕೆ ಹೋದ್ರಿ ಒಂದು 5 ನಿಮಿಷ ಕುಂತು ಬಂದ್ರನ ನೆಮ್ಮದಿ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಂಗೆ ನನಗೂ ಸಪೋರ್ಟ್ ಮಾಡಿರಿ. ಅಲ್ಲೇ ದರ್ಶನ ತೊಗೊಂಡಾದ್ಮೇಲೆ ನಮ್ಮ ಸಣ್ಣ ನೋಡ್ರಿ ಕೊಬ್ಬರಿ ಇದು ಬೇಕಂತ ಕುಂತ್ಲು. ಅವ್ರ ಪಪ್ಪ ಮತ್ತೆ ಅಲ್ಲೇ ಒಡೆದು ಕೊಟ್ಟರು. ಒಡೆದು ಕೊಟ್ಟಾದ್ಮ್ಯಾಗ ಒಂದೆರಡು ಫೋಟೋ ಅದನ್ನು ತೊಗೊಂಡ್ವಿ. ಹಿಂಗೆ ನಮ್ಮ ಸಾನುಗೆ ಆಧಾರ ಈ ಬತ್ತಿ ಅಂದ್ರೆ ಭಾಳ ಇಷ್ಟ. ಅದನ್ನು ಸ್ವಲ್ಪ ಹಚ್ಕೊಂಡು ಅಲ್ಲೇ ಆಕೆ ವೀಡಿಯೋ ಬದ್ಲಂದ್ರೆ ಸಾಕು, ಎಷ್ಟು ನೀಟಾಗಿ ಹಾಯ್ ಮಾಡ್ತಾಳ್ರಿ. ಅಲ್ಲೇ ಸ್ವಲ್ಪ ಆಕೆಗೆ ಕೊಟ್ಟು ಕಾಟ ಆಕಿನ ಎಷ್ಟು ನೀಟಾಗಿ ಹಿಡ್ಕೊಂಬರಕತ್ತಿದ್ಲು. ಅದನ್ನು ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಕಾಟ ಬಂದು ನೋಡಿರಿ. ಮನೆಗೆ ಬರೋದ್ರಾಗ ನಾಷ್ಟಾಕ ರೆಡಿ ಮಾಡಿಟ್ಟು ಹೋಗಿದ್ದೆ. ಇವತ್ತು ನಾಷ್ಟಾಕ್ಕೆ ನೋಡಿರಿ ಚುಮರಿ ಸುಸ್ಲ ಮಾಡ್ಕೊಂಡಿದ್ದೆ. ಹಂಗೆ ನಮ್ಮ ಮನೆಯವರು ನಾವು ಬಂದು ಕೂಟನ ನಾಷ್ಟ ಮಾಡಿದ್ವಿ ನೋಡಿರಿ. ಇದು ನಮ್ಮ ಸಾನು, ಅವರಪ್ಪ, ನಾವು ಒಂದೇ ಪ್ಲೇಟ್ನಾಗ ತಿನ್ನಕತ್ತಿದ್ವಿ ನೋಡಿರಿ. ನಾವೆಲ್ಲರೂ ಅಷ್ಟು ಕೂಡಿದ್ರೆ ಹಿಂಗೆ ತಿನ್ನೋದು ಜಾಸ್ತಿ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ಅಂತ ಸಪೋರ್ಟ್ ಮಾಡಿ.